ಮಕ್ಕಂತೀನಣ್ಣ.
ಅಮ್ಮ.
ಮಕ್ಕಂತೀನಿ.
ಹ್ಞೂ ಸರಿ, ಮಕ್ಕಂಬಿಡಚ್ಚಿ ಮಲ. ಪಾಪ ಈ ಅಜ್ಜಿಗೆ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ, ಇವನ್ ಅವ್ರ ಹೆಸರು ಕೂಡ ಮರ್ತೋಗಿದೆ. ಆದರೂ ಕೂಡ ಸಂಸ್ಕೃತಿನ ಬಿಡ್ತಿಲ್ಲ. ನನ್ನ ಮೂಗ್ಬಟ್ಟು ಕಳ್ದೋಗಿದೆ, ಮೂಗ್ಬಟ್ಟು ತಂದು ಕೊಡಿ ಅಂತಿದ್ದಾರೆ. ಇವಾಗಿನ ಹೆಣ್ಮಕ್ಳು ಕುಂಕುಮ ಮೂಗ್ಬಟ್ಟು ಪಟ್ಟು ಇಟ್ಕೊಳಕ್ಕೆ ಅಯ್ಯೋ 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 ಅಯ್ಯೋ. ಕೊನೆವರೆಗೂ ವೀಡಿಯೋ ನೋಡಿ, ಅರ್ಥ ಆಗುತ್ತೆ.
ಇಲ್ಲಣ್ಣ, ಮಕ್ಕಂತೀನಿ.
ಆಜಿ.
ಮಕ್ಕಂತೀನಿ. ಮೂಗ್ಬಟ್ಟು ಎಲ್ಲೈತೆ?
ಅಲ್ಲಜ್ಜಿ, ಮೂಗ್ಬಟ್ಟು ದೊಡ್ಡ ತರ್ಬೇಕಾ ಏನು ಚಿಕ್ಕ ತರ್ಬೇಕಾ?
ಮುಗ್ರ ತಂದು.
ಆಚೆ.
ಮುಗ್ರ.
ಮುಗ್ರ ಅಂದ್ರೆ ಗೊತ್ತಿಲ್ಲ ಜಿ ನಮಗೆ. ಅಂಗಡಿ ಕೇಳಿದ್ರೆ ಹೇಳ್ತಾರ ಅವರು ಶಾಪಾಗೆ. ಏನೋ ಮುಗ್ರ ಅಂತ ನೋಡ್ರಿ, ಕಿವಿಗೆ ಹಾಕಂತಾರ ಅಂತದ.
ದುಡ್ಡು ಕೊಡ್ಬೇಕು.
ಅಯ್ಯೋಯ್ಯೋ ಬೇಡ ಅಜ್ಜಿ, ನೀವು ಹಿಡ್ಕೊಳ್ಳಿ, ನಾವು ತಂದು ಕೊಡ್ತೀವಿ ಆಯಿತಾ. ಪಾಪ ಅಜ್ಜಿ ಒಂದು ದಿನದಲ್ಲಿ 20 ತಾಸು ಮಲಗ್ತಾರೆ, ಅದಕ್ಕೆ ಫೇಸ್ ಅಷ್ಟೊಂದು ದಪ್ಪ ಆಗಿದೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರ ರಿಲೇಷನ್ನು ಮಕ್ಕಳು ಯಾರಾದರೂ ಇದ್ದರೆ ಅಟ್ಲೀಸ್ಟ್ ಬಂದು ರೀಚ್ ಆಗಲಿ. ನಮ್ಮ ಆಶ್ರಮ ದಾವಣಗೆರೆಲಿದೆ. ನಮ್ಮ ವಾಯ್ಸ್ ಆಫ್ ಪೀಪಲ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.